Chinnaswamy stadium ಕಾಲ್ತುಳಿತ ಪ್ರಕರಣ, ಕಾಂಗ್ರೆಸ್ ವರಿಷ್ಠರಿಗೆ ಸಿದ್ದು ಡಿಕೆ ಇಂಚಿಂಚು ಮಾಹಿತಿ. ಸಿಎಂ ಡಿಸಿಎಂ ಮೇಲೆ ರಾಹುಲ್ ಗಾಂಧಿ ನಿಗಿ ನಿಗಿ. ರಾಹುಲ್ ಗಾಂಧಿ ಜೊತೆ ಜಾತಿ ಗಣತಿ ಚರ್ಚೆ, ಸಂಪುಟ ಸಭೆಯಲ್ಲಿ ನಿರ್ಧರಿಸಿ ಹೊಸದಾಗಿ ಗಣತಿ. ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗಿಲ್ಲವೆಂದ ಸಿಎಂ. ಚಿನ್ನಸ್ವಾಮಿ ದುರಂತದಿಂದ ಸರ್ಕಾರಕ್ಕೆ ಇಕ್ಕಟ್ಟು, ಸಿಎಂ ಡಿಸಿಎಂ ಗೃಹ ಸಚಿವರ ರಾಜೀನಾಮೆಗೆ ಬಿಜೆಪಿ ಪಟ್ಟು. ಜೂನ್ 13, 16ರಂದು ಪ್ರತಿಭಟನೆಗೆ ಕೇಸರಿ ಪಡೆ ಸಜ್ಜು. ಫ್ರಾಂಚೈಸಿ ಮಾರಾಟ ಇಲ್ಲ, ಅದೆಲ್ಲ ಊಹಾಪೋಹ. ಯುನೈಟೆಡ್ ಸ್ಪಿರಿಟ್ ಲಿಮಿಟೆಡ್ ಸ್ಪಷ್ಟನೆ. ಇತ್ತ ಬೆಂಗಳೂರಲ್ಲಿ ನಡೆಯಬೇಕಿದ್ದ ಪಂದ್ಯಗಳು ಬೇರೆ ಕಡೆ ಶಿಫ್ಟ್. ನಾಳೆಯಿಂದ ಜೂನ್ 14ರವರೆಗೂ ಭಾರಿ ಮಳೆ. ಕರಾವಳಿ ಕರ್ನಾಟಕ ಸೇರಿ 13 ಜಿಲ್ಲೆಗಳಲ್ಲಿ ವರುಣಾರ್ಭಟ. ಬೆಳಗಾವಿ, ಧಾರವಾಡ, ವಿಜಯಪುರಕ್ಕೆ ಆರೆಂಜ್ ಅಲರ್ಟ್.